ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನೀವೀಗ ನೋಡ್ತಾ ಇರೋದು ತಿರುಪತಿಯಲ್ಲಿರೋ ಇಸ್ಕಾನ್ ದೇವಸ್ಥಾನ. ನಾವು ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿ ರಾತ್ರಿ ಅಲ್ಲೇ ಹಾಲ್ಟಾಗಿ ಮಾರನೇ ದಿನ ಬೆಳಿಗ್ಗೆ ಕೆಳಗಡೆ ತಿರುಪತಿಗೆ ಬಂದ್ವಿ. ರೈಲ್ವೆ ಸ್ಟೇಷನ್ ಎದುರುಗಡೆ ಇರೋ ವಿಷ್ಣು ನಿವಾಸಂನಲ್ಲಿ ರೂಮ್ ಮಾಡಿದ್ವಿ. ಆಮೇಲೆ ತಿರುಪತಿಯಲ್ಲಿರೋ ಸ್ಥಳೀಯ ದೇವಸ್ಥಾನಗಳನ್ನ ನೋಡೋಕ್ಕೆ ಹೋದ್ವಿ. ನಾನು ಬಸ್ನಲ್ಲಿ ಹೋಗೋಣ ಅಂತ ಹೇಳಿದೆ. ಅದಕ್ಕೆ ನಮ್ಮ ಜೊತೆ ಬಂದಿರೋರು ಬಸ್ಸಲ್ಲಿ ಹೋದರೆ ಬಸ್ಸು ಹತ್ತಬೇಕು, ಇಳಿಬೇಕು, ಮತ್ತು ಬಸ್ ಬರೋವರೆಗೂ ಕಾಯಬೇಕು, ಅದರ ಬದಲು ಕಾರು ಬಾಡಿಗೆ ಮಾಡ್ಕೊಂಡು ಹೋದರೆ ಎಲ್ಲ ದೇವಸ್ಥಾನಗಳನ್ನ ನೋಡ್ಬೋದು, ಟೈಮ್ ಕೂಡ ಪಿಕಪ್ ಆಗುತ್ತೆ ಅಂತ ಹೇಳಿದ್ರು. ನಾನು ಸರಿ ಹಾಗೆ ಆಗಲಿ ಅಂತ ಹೇಳಿದೆ. ಆಮೇಲೆ ನಮಗೆ ಟಾಟಾ ಸುಮೋ ಕಾರ್ ಸಿಕ್ತು. ಕಾರ್ ಹತ್ತಿ ನಾವು ಮೊದಲಿಗೆ ಹೋಗಿದ್ದು ತಿರುಪತಿಯಲ್ಲಿರೋ ಇಸ್ಕಾನ್ ದೇವಸ್ಥಾನಕ್ಕೆ. ನಾನು 2015ರಲ್ಲಿ ಹೋಗಿದ್ದೆ ಈ ಇಸ್ಕಾನ್ ದೇವಸ್ಥಾನಕ್ಕೆ. ಆಗ ಹೋಗಿದ್ದು ಮತ್ತೆ ಇವಾಗ ಹೋಗಿದ್ದೀನಿ ಈ ಇಸ್ಕಾನ್ ದೇವಸ್ಥಾನಕ್ಕೆ. ಆಗ ವಿಡಿಯೋ ಏನೂ ಮಾಡಿರಲಿಲ್ಲ ನಾನು. ಇಸ್ಕಾನ್ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಇಲ್ಲಿ ಚಿತ್ರೀಕರಣ ನಿಷೇಧ. ಇಸ್ಕಾನ್ ದೇವಸ್ಥಾನದ ಪಕ್ಕ ಇನ್ನೊಂದು ಇದೆ, ಅದರ ಒಳಗಡೆ ಕೃಷ್ಣ ಹುಟ್ಟಿ ಬೆಳೆದಿದ್ದು ಬಾಲ್ಯ ಎಲ್ಲ ಇದೆ ಅದರ ಒಳಗಡೆ. ಅದಕ್ಕೆ ಒಬ್ಬರಿಗೆ 10 ರೂಪಾಯಿ ಟಿಕೆಟ್. ಇಲ್ಲಿ ವಿಡಿಯೋ ಮಾಡ್ಬೋದು. ಕೃಷ್ಣಂದು ಇಲ್ಲಿ ಬಾಲಲೀಲೆಗಳನ್ನ ಪ್ರತಿಮೆಯಲ್ಲಿ ಮಾಡಿ ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಜೈ ಶ್ರೀ ಕೃಷ್ಣ. ನಾವು ಇಸ್ಕಾನ್ ದೇವಸ್ಥಾನ ನೋಡಿದಾದ್ಮೇಲೆ ಇಲ್ಲಿಂದ ಕಪಿಲ ತೀರ್ಥಕ್ಕೆ ಹೋದ್ವಿ. ಕಪಿಲ ತೀರ್ಥದಲ್ಲಿ ಕಪಿಲೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಕಪಿಲ ತೀರ್ಥದಲ್ಲಿ ಜಲಪಾತ ಕೂಡ ಇದೆ. ನಾನು ಇಲ್ಲಿ ವಿಡಿಯೋ ಮಾಡಿಲ್ಲ, ಶಾರ್ಟ್ ವಿಡಿಯೋ ಒಂದು ಮಾಡಿದ್ದೆ, ಅದನ್ನು ಆವಾಗಲೇ ಅಪ್ಲೋಡ್ ಮಾಡಿದ್ದೆ. ಕಪಿಲ ತೀರ್ಥ ನೋಡಿದಾದಮೇಲೆ ಇಲ್ಲಿಂದ ಶ್ರೀನಿವಾಸ ಮಂಗಾಪುರಕ್ಕೆ ಹೋದ್ವಿ. ಅಲ್ಲಿ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡಿ ಅಲ್ಲಿಂದ ಸೀದಾ ನಾವು ಶ್ರೀಕಾಳಹಸ್ತಿಗೆ ಹೋದ್ವಿ. ಶ್ರೀಕಾಳಹಸ್ತಿಯಲ್ಲೂ ನಾನು ವಿಡಿಯೋ ಮಾಡಿಲ್ಲ, ಯಾಕಂದರೆ ನಾನು ಮುಂಚೆನೇ ಕಾಳಹಸ್ತಿ ವಿಡಿಯೋ ಮಾಡಿದ್ದೀನಿ 3. ಕಾಳಹಸ್ತಿ ದೇವರ ದರ್ಶನ ಮಾಡಿ ಅಲ್ಲಿಂದ ತಿರುಪತಿ ಗೋವಿಂದರಾಜ ಪಟ್ಟಣ ಗೋವಿಂದರಾಜ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಸಂಜೆ ಆಗಿತ್ತು ಆಗ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ ಜೈ. ಶ್ರೀರಾಮ್ ಜೈ ಹನುಮಾನ್. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.